ಅಶ್ವಿನ್ ಅವರಿಗೆ ತುಂಬಾ ಸಿಟ್ಟಿದೆ.
ಅಷ್ಟಿಲ್ಲ, ಇಲ್ಲ.
ಕರ್ಣನಿಗೆ?
ಕರ್ಣನಿಗೆ ತುಂಬಾ ಇದೆ.
ಅಶ್ವಿನ್ ಅವರು ಯಾರ ಮಾತು ಕೇಳಲ್ಲ.
ಸಮ್ಟೈಮ್ಸ್ ಹೌದು, ಸಮ್ಟೈಮ್ಸ್ ಇಲ್ಲ. ಕೆಲವೊಂದು ವಿಚಾರಗಳು ಅಂತ ಬಂದ್ರೆ I believe my instincts and my judgement ಜಾಸ್ತಿ.
ಅಶ್ವಿನ್ ಅವರು ತುಂಬಾ ಬ್ಯೂಟಿ ಕಾನ್ಶಿಯಸ್.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನನಗೆ I don't want audience to like remember me, he looks like this, is a fashion like, ನಂಗೆ ಆ ಥರದ್ದೆಲ್ಲ ಇಲ್ಲ. ಬ್ಯೂಟಿ ಕಾನ್ಶಿಯಸ್ ನಿಜವಾಗ್ಲೂ ಇಲ್ಲ.
ಕಾಲೇಜ್ ಡೇಸ್ ಅಲ್ಲಿ ತುಂಬಾ ಕಾಲೇಜ್ ಬಂಕ್ ಮಾಡಿದೀರಾ.
ಮಾಡಿ.
ಶೂಟಿಂಗ್ ಸೆಟ್ ಅಲ್ಲಿ ತುಂಬಾ ತರಲೆ ಮಾಡ್ತೀರಾ.
ಹಾ ಹೌದು, ಎಲ್ಲರಿಗೂ ಕೊಡ್ತಾ ಇರ್ತೀನಿ. Because ಇವಾಗ ಕಂಫರ್ಟ್ ಝೋನ್ ಬೆಳೆದಿದೆ ಅಲ್ಲ, ಹಾಗಾಗಿ ಚೆನ್ನಾಗಿರತ್ತೆ.
ಹೀರೋಯಿನ್ ಮೇಲೆ ಕ್ರಶ್ ಆಗಿದೆ.
ಸಾಹಿತ್ಯದ ಮೇಲೆ ಆಗಿದೆ, ಸ್ಪಂದನದ ಮೇಲೆ.
ಓಕೆ, ಲವ್ ಲೆಟರ್ ಕೊಟ್ಟು ಸಿಕ್ಕಾಕೊಂಡಿದ್ದೀರಾ?
ಓ ಲೆಟ್ರಾ? ಲೆಟ್ರ್ ಗಿಟ್ರ ನಾನು ಯಾವತ್ತೂ ಬರ್ದಿಲ್ಲ. ಸಣ್ಣ ಪುಡಿದ್ ಇರುತ್ತೆ ಅಷ್ಟೇ, ಸಿಕ್ಕಾಕೊಳ್ಳೋದು ಅವೆಲ್ಲ ಏನಿಲ್ಲ.
ಇಂಜಿನಿಯರಿಂಗ್ ಬ್ಯಾಕ್ ಇದಾವೆ ಸಬ್ಜೆಕ್ಟ್ಸ್?
ಇಲ್ಲ, ನಂಗೆ ಯಾವ್ದೋ ಒಂದೇ ಒಂದ್ ಸಬ್ಜೆಕ್ಟ್ ಇತ್ತು ಫೋರ್ತ್ ಸೆಮ್ ಅಲ್ಲಿ, ಒಂದ್ ಸಬ್ಜೆಕ್ಟ್ ಆಗಿದೆ.
ಹ್ಮ್ ಚಿಕ್ಕ ವಯಸ್ಸಲ್ಲಿ ತರಲೆ ಮಾಡಿ ತುಂಬಾ ಬೈಸ್ಕೊಂಡಿದ್ದಾರ?
ಆಕ್ಚುಲಿ ನಾನು ಚಿಕ್ಕ ವಯಸ್ಸಲ್ಲಿ ತುಂಬಾ ತರಲೆ ಇದ್ದೆ.
ಹ್ಮ್
ಹೋಗ್ತಾ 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 ಅದ್ ಯಾವ ಫೇಸ್ ಅಲ್ಲಿ ನಾನು ಸೈಲೆಂಟ್ ಆಗಿ ಕನ್ವರ್ಟ್ ಆದೆ ನನಗೂ ಗೊತ್ತಿಲ್ಲ, ಬಟ್ ತುಂಬಾ ತರಲೆ ಇದೆ ನಾನು ಚಿಕ್ಕ ವಯಸ್ಸಲ್ಲಿ.
ಅಶ್ವಿನ್ ಅವರಿಗೆ ವೆಹಿಕಲ್ ಕ್ರೇಜ್ ಇದೆ.
ಇಲ್ಲ,
ತುಂಬಾ ದುಡ್ಡು ಖರ್ಚು ಮಾಡ್ತೀರಾ?
ತುಂಬಾ ಏನ್ ಮಾಡಲ್ಲ ನಾನು, ಅನವಶ್ಯಕ ಖರ್ಚುಗಳು ಏನು ಮಾಡಲ್ಲ, ಅಂಥದ್ದು ಏನು ಮಾಡಲ್ಲ.
ಹ್ಮ್ ಹ್ಮ್ ಟ್ರಾವೆಲಿಂಗ್ ತುಂಬಾ ಮಾಡ್ತೀರಾ?
ಮಾಡ್ಬೇಕು ಅಂತ ಆಸೆ ಇದೆ, ಮಾಡಕ್ಕಾಗ್ತಿಲ್ಲ.
ಅಶ್ವಿನ್ ಅವರು ತುಂಬಾ ಫುಡಿ.
ಹಾ ಹೌದು, ಅಂದ್ರೆ ತಿನ್ನೋ ಟೈಮಲ್ಲಿ ತಿನ್ಬೇಕು, ಡಯಟ್ ಮಾಡೋ ಟೈಮಲ್ಲಿ ಮಾಡ್ಬೇಕು.
Veg or non veg?
Hundred percent non veg. ನಾನು ತುಂಬಾ ನೋಡ್ತಿದ್ದೆ, ಬಟ್ ಈಗ ಇತ್ತೀಚೆಗೆ ಕಮ್ಮಿ ಆಗಿದೆ.
ತುಂಬಾ ಮೂವೀಸ್ ನೋಡ್ತೀರಾ? ಹ್ಮ್
ತುಂಬಾ ರಿಪೀಟೆಡ್ ಆಗಿ ನೋಡ್ತಾ ಇದ್ದೆ ಅಂಡ್ ಎವ್ರಿ ಡೇ ಒಂದೊಂದು ಎಲ್ಲಾ ಭಾಷೆ, ಜಗತ್ತಿನ ಎಲ್ಲಾ ಭಾಷೆ ಸಿನಿಮಾಗಳನ್ನು ನೋಡ್ತಾ ಇದ್ದೆ. ಈಗ ಸ್ವಲ್ಪ ತುಂಬಾ ಬ್ಯುಸಿ ಇರೋದ್ರಿಂದ ಕಮ್ಮಿ ಆಗಿದೆ.
ಓಕೆ, ಯಾರು ಫೇವ್ರೆಟ್ ಹೀರೋ?
ಫೇವ್ರೇಟ್ ಹೀರೋ ನಂಗೆ ತುಂಬಾ ಜನಗಳಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಆಕ್ಟರ್ಸ್ ಇದ್ದಾರೆ.
ಹ್ಮ್
ಪ್ರತಿಯೊಂದು ಆಕ್ಟರ್ಸ್ ಇಂದನೂ ನಾನು ಕಲ್ತ್ಕೊಂಡು ಬಂದಿದ್ದೀನಿ. ಕನ್ನಡದ ಪ್ರತಿಯೊಂದು ಆಕ್ಟರ್, ನಂಗೆ ರಾಜ್ಕುಮಾರ್ ಸರ್ ಇಂದ ಹಿಡಿದು ಇತ್ತೀಚೆಗೆ ಸ್ಟಾರ್ಗಳಾದಂಥ ಆಕ್ಟರ್ಸ್ ಎಲ್ಲರೂ ನನ್ನ ಫೇವ್ರೇಟ್.
ಹ್ಮ್ ಅಶ್ವಿನ್ ಅವ್ರ ಕ್ರಶ್ ಈಗ್ಲೂ ಕಾಂಟ್ಯಾಕ್ಟ್ ಇದ್ದಾರೆ?
ಅಯ್ಯೋ ಕ್ರಶ್
ಇಲ್ಲ. ತುಂಬಾ ದೇವ್ರನ್ನ ನಂಬ್ತೀರಾ?
ಹೌದು, ನಂಬ್ತೀನಿ ನಾನು. ದೇವ್ರು ಖಂಡಿತ ಇದ್ದಾನೆ ಅಂತ ನಾನು.
ಯಾವ ವಿಷಯದ ಮೇಲೆ ನಿಮಗೆ ತುಂಬಾ ಕ್ರೇಜ್ ಇದೆ? ಕೆಲವ್ರಿಗೆ ಬುಕ್ಸ್ ಇರುತ್ತೆ, ಕೆಲವ್ರಿಗೆ ಫ್ಯಾಷನ್ ಇರುತ್ತೆ, ನಿಮಗೆ ಯಾವ ವಿಷಯದ ಮೇಲೆ?
ನನಗೆ ಸಿನಿಮಾನೇ ಅಂತ ಅನ್ಸುತ್ತೆ. ಅಷ್ಟು ಬಿಟ್ರೆ ನನಗೆ ಬೇರೆ ಯಾವುದು ಅಷ್ಟು ಕ್ರೇಜ್ ಏನಿಲ್ಲ.
ಓಕೆ,
ಸಿನಿಮಾ, ಈ ಆಕ್ಟಿಂಗ್ ಅನ್ನೋ ಪ್ರೊಸೆಸ್ ಇದೇ ಜಾಸ್ತಿ ನನ್ನ ಕ್ರೇಜ್.
ಫ್ರೆಂಡ್ಸ್ ಬಂದ್ರೆ ಫ್ಯಾಮಿಲಿ ಮರೀತಾರೆ.
ಫ್ಯಾಮಿಲಿ ಇದನ್ನ ನೋಡ್ರೆ ಬೇಕು ಅಂತಾರೆ. ಆಕ್ಚುಲಿ ನಾನು ಜಾಸ್ತಿ ಫ್ರೆಂಡ್ಸ್ ಜೊತೆ ಟೈಮ್ ನನಗೆ ಅಂತ. ಅದಕ್ಕೆ ನಮ್ಮ ಅಮ್ಮ ಆವಾಗ ಫೋನ್ ಮಾಡಿ ಬೈತಾ ಇರ್ತಾರೆ, ಫ್ರೆಂಡ್ಸ್ ಜೊತೆಗೆ ನಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು.
ಅಶ್ವಿನ್ ಅವ್ರಿಗೆ ಅಡಿಗೆ ಬರುತ್ತೆ.
ಫಿಟ್ನೆಸ್ ಮೇಂಟೈನ್ ಮಾಡಕ್ ಸಣ್ಣ ಪುಟ್ಟದ್ ಬರುತ್ತೆ ಅಷ್ಟೇ. ಯಾ ನೀವು ಬಂದ್ಬಿಟ್ಟು ನನಗೆ ಅದ್ ಮಾಡ್ಕೊಡಿ ಇದು ಮಾಡೋದು ಖಂಡಿತ ಬರಲ್ಲ. ನನಗೆ ಒಂದಷ್ಟು ಓಟ್ಸು, ಈ ಎಗ್ಸ್ ಇಂದ ಮಾಡೋದು, ಸ್ವಲ್ಪ ಚಿಕನ್ನು ಈ ತರದ್ದು ಬರುತ್ತೆ.
ಯಾವತ್ತಾದ್ರು ಟ್ರಾಫಿಕ್ ಪೊಲೀಸ್ ಕೈಲಿ ಸಿಕ್ಕಾಕೊಂಡಿದ್ದೀರಾ?
ಸಿಗಾಕೊಂಡಿದ್ದೀನಿ. ಅವ್ರಿಗೆ ಅವ್ರು ನಾನು ನೋಡಿಲ್ಲ, ನನ್ನನ್ನ ನನ್ನನ್ನು ಅವ್ರು ನೋಡಿಲ್ಲ. ಅವರು ನಾನು ಮತ್ತೆ ನನ್ನ ತಮ್ಮ ಹೋಗ್ತಾ, ತಮ್ಮ ಇನ್ ಸೆನ್ಸ್ ಸೀರಿಯಲ್ ತಮ್ಮ, ಇಬ್ರು ಗಾಡೀಲಿ ಹೋಗ್ತಾ ಇದ್ವಿ. ಪೊಲೀಸ್ ಹಿಡಿದ್ಬಿಟ್ರು ಅಲ್ಲಿ. ಅವ್ರು ಕೂಡ ಇಬ್ರು ನೋಡಕ್ ಹೀರೋಗಳ ತರ ಇದೀರಾ, ಈ ತರ ಗಾಡಿಯಲ್ಲಿ ಬರ್ತಾ ಇದೀರಲ್ಲ, ಹೀರೋಗಳು ಹಿಡಿಯಕ್ಕೆ ವಿಲನ್ ತರ ನಾನು ನಿಂತಿರೋದು ಒಂದು ಸ್ಟೂಡೆಂಟ್ಸ್ ಸರ್, ಬಿಟ್ಬಿಡಿ ಸರ್ ಪ್ಲೀಸ್ ಸರ್, ಸರಿ ಹೋಗಿ ಅಂತ ಬಿಟ್ಟು ಕಳಿಸಿ. ಈಗ ರೀಸೆಂಟ್ ಒಂದು ವಾರದ ಮುಂಚೆ.
ಟೀಚರ್ ಜೊತೆ ಜಾಸ್ತಿ ಬೈಸ್ಕೊಂಡಿದ್ದೀರಾ?
ಹೈಸ್ಕೂಲಲ್ಲಿ ಬೈಸ್ಕೊಂಡಿದ್ದೀನಿ. High school and P U C ಅದನ್ನೆಲ್ಲ ಬೈಸ್ಕೊಂಡಿದ್ದೀನಿ.